C C Patil ಅನ್ನೋದೇ ಯಾರಿಗೆ ಗೊತ್ತಿದ್ದಿಲ್ಲ. ಇವರು ಎರಡು ಸಾವಿರದ ನಾಲ್ಕರಿಂದ ಬೆಳಕಿಗೆ ಬಂದಂಥವ್ರು. ಅದಕ್ಕೆ ಅವರಿಗೆ ತಮ್ಮ ಮುಖಾಂತರ ನಾನು ಹೇಳೋಕ್ಕೆ ಇಚ್ಛೆ ಪಡ್ತೇನೆ, ಈ ಸಮಾಜದಲ್ಲಿ ತಾವು ಎಂದು ಗುರುತಿಸ್ಕೊಂಡಿದ್ರಿ? ತಾವು ಹೇಳಿದ್ರಿ ನಿನ್ನೆ ಒಂದು ಮಾತು, ನಾನು ಬೊಮ್ಮಾಯಿಯವರ ಸರ್ಕಾರದಲ್ಲಿ ಒಂದು ಪ್ರಭಾವಿ ಖಾತೆ, ಲೋಕೋಪಯೋಗಿ ಖಾತೆ, ದೊಡ್ಡಸ್ಕಿ ನೋಡ್ರಿ ಇವ್ರದ್ದು ಪ್ರಭಾವಿ ಖಾತೆ ಅಂತ ಸ್ವಯಂ ತಾನೇ ಹೇಳ್ಕೊತಾರೆ ಇವರು, ಸ್ವಯಂ ಘೋಷಿತ ನಾಯಕರು ಇವರೆಲ್ಲ ಅನ್ನೋದಕ್ಕಿದೆ ಸ್ವಯಂ ಘೋಷಣೆ ಮಾಡ್ಕೊಳ್ಳೋದು ಪ್ರಭಾವಿ ಖಾತೆ ಅಂತ. ನಿನ್ನ ಖಾತೆ ನೋಡೇ ಇಲ್ಲ ನಾವು, ನಮ್ಮ ತಂದೆಯವರು ಮಂತ್ರಿ ಇದ್ದಿದ್ದಿಲ್ಲ. ಇವರು ಇವರು ಇನ್ನೂ ರಾಜಕೀಯ ಬರೋಕ್ಕಿಂತ ಪೂರ್ವದಲ್ಲೇ ನಮ್ಮ ತಂದೆಯವರು ಸಚಿವರು, ನಮ್ಮ ತಂದೆಯವರು ಮೂರು ಬಾರಿ ಶಾಸಕರು. ಬಹುತೇಕ C C Patil ಮರ್ತದಂಗೆ ಕಾಣ್ತತಿ. ಬಹುತೇಕ ಆ ಜನಾಂಗ ಎತ್ಕೊಂಡ್ರಲ್ಲ ಇವರಿಗೆ, ಸಂಘಟನೆ ಮಾಡಿದವರು ನಮ್ಮ ತಂದೆಯವರು. ಈ ಸಂಘಟನೆ ಅಂತಲೇ ಇವರೆಲ್ಲ ಶಾಸಕರಾಗ್ಯಾರ. ನಮ್ಮ ಜಿಲ್ಲೆಯಲ್ಲಿ ಆಗ್ಯಾರ ಒಂದಿಷ್ಟು ಮಂದಿ, ಮತ್ತು ಬೇರೆ ಕಡೆನೂ ಆಗ್ಯಾರ. ಆ ಸಮಾಜ ಸಂಘಟನೆ ಆದಾಗಲ್ಲ ಇವರೆಲ್ಲ
ನಿಮ್ಮ ಜೊತೆ ಕೆಲಸ ಮಾಡಿದ್ದು ಬಹಳ ಖುಷಿ ಆಯಿತು. ನೀವೇ ಬೆಸ್ಟ್ ಬಾಸ್.
ಇಷ್ಟು ದಿವಸ ಮ್ಯಾನೇಜರ್ ಆಗಿದ್ದೆ, ಇನ್ನು ಮುಂದೆ ಬಾಸ್ ಆಗ್ತೀನಿ.
ಹೇಗೆ?
Boss Wallah.
Boss Wallah. Be the boss.
ಆಗಿದ್ದು, ಮುಂದೆ ಬಂದಿದ್ದು, ನಾವು Panchamasali ಅಂತ ಹೇಳ್ಕೊಳಕತ್ತಿದ್ದು. ಅಲ್ಲಿವರೆಗೆ ಹೇಳ್ಕೊತಿದ್ದಿಲ್ಲ ಇವರು. ಪ್ರಭಾವಿ ಅಂತ ಭಾಷೆ ಮಾಡ್ತಾರೆ ಇವರು. ನಾನು ಒಂದು ಮಾತು ಹೇಳ್ತೀನಿ, ಕಾಶಪ್ಪನವ್ರದ್ದು ಹತ್ತು ರೂಪಾಯಿ ಕೊಡುಗೆ ಇಲ್ಲಲ್ಲಪ್ಪ. ಜನ ಹೇಳ್ತಾರೆ, ಹೇಳಿ ಅದನ್ನ, ನೀನು ಹೇಳೋದಕ್ಕೆ ನಾನು ಒಪ್ಪೋದಿಲ್ಲ, ನಾನು ನಿನ್ನ ನಿನ್ನ ಮಾತಿಗೆ ನಾನು ಒಪ್ಪೋದಿಲ್ಲ. ಆ ನಿನ್ನ ಕೊಡುಗೆ ಏನು? ಪ್ರಭಾವಿ ಸಚಿವ, ಲೋಕೋಪಯೋಗ ಸಚಿವ ಬೊಮ್ಮಾಯರ ಸರ್ಕಾರದಲ್ಲಿ. ಆಯ್ತಪ್ಪ, ಮಠದಾಗ ಟೇಬಲು ಕುರ್ಚಿ ಇಲ್ಲ, ಪಾಪ ಅಜ್ಜೋರಿಗೆ ಕಾರಿಲ್ಲ, ಅಜ್ಜೋರಿಗೆ ಊಟಕ್ಕಿಲ್ಲ, ಅಷ್ಟು ಕಾಳಜಿ ಉಳ್ಳವರು ಗುರುಗಳ ಮೇಲೆ ಮಠ ಕಟ್ಟಿಬಿಡ್ಬೇಕಾಗಿತ್ತು. ಗುರುಗಳಿಗೆ ಒಳ್ಳೆ ಮಠ ಕಟ್ಟು ಒಂದು ಎ ಸಿ ರೂಮ್ ಮಾಡಿ ಅವ್ರಿಗೆ ಐಷಾರಾಮ್ ಜೀವನ ಸಾಗಿಸೋದಕ್ಕೆ ತಾವು ಅನುಕೂಲ ಮಾಡ್ಬೋದಾಗಿತ್ತಲ್ಲ. ಐದು ವರ್ಷಗಳ ಕಾಲ ಪ್ರಭಾವಿ ಪಿ ಡಬ್ಲ್ಯೂ ಡಿ ಸಚಿವರು ಕಾಶಪ್ಪನವ್ರ ಬಗ್ಗೆ ಸರಳವಾಗಿ ಹೇಳ್ತಾರೆ, ಹತ್ತು ರೂಪಾಯಿ ಖರ್ಚು ಮಾಡಿಲ್ಲ, ಬಾರ್ಕೋಲ್ ಹಾಕೊಂಡ ಮುಕ್ಕೊಂಡೆ ಅಂತ ನಾನು. ಹೌದು, ಹಾಕೊಂಡ ಮುಕ್ಕೊಂಡಿದ್ದೀನಿ ನಾನು. ಅದಕ್ಕೆ ಏನು ಹೇಳಿದೆ, ತುಮಕೂರಲ್ಲಿ ಡಿ ಎನ್ ಎ ಟೆಸ್ಟ್ ಮಾಡಬೇಕು, ಅವರು ಮೂತ್ರವನ್ನು ಪರೀಕ್ಷೆ ಮಾಡ್ರಿ, ಏನು ಮಾಡ್ತಾರೆ ದಿವಸ ರಾತ್ರಿ ಅಂತೇಳಿ. ನನ್ನಲ್ಲ, ಗುರುಗಳನ್ನ, ಇಬ್ಬರು ಗುರುಗಳು ಮೂತ್ರ ಟೆಸ್ಟ್ ಮಾಡ್ಬೇಕಂತ, ಡಿ ಎನ್ ಎ ಟೆಸ್ಟ್ ಮಾಡ್ಬೇಕಂತ ಅಂತ ಹೇಳಿದಂಥ ಮನುಷ್ಯ ಇದೇ ಗುರುಗಳ ವಿರುದ್ಧ, ಇದೇ ಬಸವ ಜಯ ಮೃತ್ಯುಂಜಯ ಪೂಜ್ಯರ ವಿರುದ್ಧ ಹೇಳಿದಂಥವ್ರು ಮನುಷ್ಯ ಇವತ್ತು ಬಹಳ ಪ್ರೀತಿ ಬಂದ್ಬಿಟ್ಟತಿ. ಯಾಕಂದ್ರೆ ಯಾಕೆ ಪ್ರೀತಿ ಬಂದತ್ತ ಅನ್ನೋದು ಹೇಳ್ತೀನಿ. ಇವರೆಲ್ಲರೂ ಸೇರಿಕೊಂಡು ಅವ್ರನ್ನ ಭಾರತೀಯ ಜನತಾ ಪಕ್ಷದ ಪೂಜ್ಯರನ್ನಾಗಿ ಮಾಡ್ಕೊಂಡಿದ್ದಕ್ಕೆ ಇದು ಆಗಿರುವಂಥದ್ದು. ಪಕ್ಷಾತೀತ ಸ್ವಾಮಿಗಳಾಗಿದ್ದರು, ಎಲ್ಲ ಜಾತಿ ಜನಾಂಗಗಳನ್ನು ಗೌರವಿಸುವಂಥದ್ದು, ಎಲ್ಲ ಧರ್ಮಗಳಿಗೆ ಗೌರವಿಸುವಂಥದ್ದಕ್ಕೆ ನಾವು ಕೂಡ ಪ್ರೀತಿ ಮಾಡಿದ್ವಿ ಅವರಿಗೆ. ಮಾಡಿಲ್ಲ ಅಂತ ಹೇಳೋದಿಲ್ಲ ನಾನು. ನಾವೇ ಪೀಠಕ್ಕೆ ಎರಡು ಸಾವಿರದ ಎಂಟರಲ್ಲಿ ನಮ್ಮ ತಂದೆಯವರ ಕನಸಿತ್ತು, ಇಲ್ಲಿ ಕೂತಂಥ ಹಿರಿಯರ ಕನಸಿತ್ತು. ಇವರೆಲ್ಲರ ಒಂದು ನೇತೃತ್ವದಲ್ಲಿ ಸಭೆ ನಡೆದಾಗ ನಾವೆಲ್ಲರೂ ನಿರ್ಧಾರ ಮಾಡಿದ್ವಿ. ನಮ್ಮ ಹುನಗುಂದ ಮತಕ್ಷೇತ್ರ ಆಗಿರ್ಬೋದು, ಬಾಗಲಕೋಟೆ ಜಿಲ್ಲೆಯವರಾಗಿರ್ಬೋದು, ಬಿಜಾಪುರ ಜಿಲ್ಲೆ ಆಗಿರ್ಬೋದು, ಬೆಳಗಾವಿ ಜಿಲ್ಲೆಯದವರು ಎಲ್ಲರೂ ಕೂಡ ಇಲ್ಲ, ಕೂಡಲ ಸಂಗಮದಲ್ಲಿ ಏನು ವಿಶ್ವಗುರು ಅಣ್ಣ ಬಸವಣ್ಣನವರ ಒಂದು ಪವಿತ್ರವಾದ ಐಕ್ಯ ಭೂಮಿ, ಅಂಥ ತಪೋಭೂಮಿಯಲ್ಲಿ ನಮ್ಮ ಪೀಠ ಆದರೆ ಒಂದು ಗೌರವ ಇರುತ್ತೆ. ಅದರಲ್ಲಿ ಉತ್ತರ ಕರ್ನಾಟಕದಲ್ಲಿ ಸುಮಾರು ಒಂದೂರ ನಲವತ್ತು ಕ್ಷೇತ್ರಗಳಲ್ಲಿ ಏನು ನಿರ್ಣಾಯಕದ ಹಂತದಲ್ಲಿ ಇರುವಂಥ Panchamasali ಗಳು, ಅದಕ್ಕೆ ಇಲ್ಲಿ ಪೀಠ ಇದ್ದರೆ ಸರಿಯಾಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಅವತ್ತು ನಮ್ಮ ತಂದೆಯವರು ಒಂದು ಸಂಕಲ್ಪ ಮಾಡಿದರು. ಅದೇ ಸಂಕಲ್ಪವನ್ನು ಅವ್ರದ್ದು ಇರದೇ ಇದ್ದರೂ ಕೂಡ ಮಾಡಬೇಕು ಅಂತ ಹಠ ಹಿಡಿದು ನಾನು ಎರಡು ಸಾವಿರದ ಎಂಟರಲ್ಲಿ ಇದೇ ನಮ್ಮ ಅಂಬರೀಷ್ ನಾಗೂರ್ ಇದ್ದಾರೆ, ಇದೇ ನಮ್ಮ ಗಂಗಣ್ಣ ಬಾಗೇವಾಡಿಯವರು ಇದ್ದಾರೆ, ಇದೇ ಜಿ ಜಿ ಪಾಟೀಲ್ ಸಾಹೇಬ್ರು ಇದ್ದಾರೆ, ಶೇಖರಪ್ಪ ಬಾದೋಡಿಗರು ಇದ್ದಾರೆ, ಸಮತರವರು ಇದ್ದಾರೆ, ನಮ್ಮ ಮಾಂತೇಶ್ ಅವರು ಇದ್ದಾರೆ, ಶಿವಾನಂದ ಕಂಟಿಯವರು ಇದ್ದಾರೆ, ಎಲ್ಲರೂ ಸಾಕ್ಷಿ. ನಾವೆಲ್ಲ ಕೂಡ ನಿರ್ಧಾರ, ಒಮ್ಮತದ ನಿರ್ಧಾರ ತಗೊಂಡು ಅವತ್ತು ಇವ್ರು ಯಾರೂ ಇಲ್ಲ, Mister C C Patil, Mister Yatnal ಯಾರೂ ಇಲ್ಲ. ಇವರು ಇವ್ರ ಸಂಘಟನೆಗೂ ಎಂದೂ ಗುರ್ಚ್ಕೊಂಡಿಲ್ಲ, ಎಂದೂ ಸಮಾಜ ಸಂಬಂಧ ಒಂದು ರೂಪಾಯಿ ಖರ್ಚು ಮಾಡಿದ್ ಬಿಡ್ರಿ, ಸಮಾಜ ಸಂಬಂಧ ಧ್ವನಿ ಎದ್ದೋರಲ್ಲ ಇವರು. ಸಮಾಜ ಸಂಘಟನೆ ಆಗಿ ಯಾವಾಗ ಸಮಾಜ ಬೆಳಕಿಗೆ ಬಂತು, ಬಂದ ಮೇಲೆ ಇವರು ಹೊರಗೆ ಬಂದರು ರಾಜಕಾರಣಕ್ಕೆ. ಇವ್ರು ಎರಡು ಸಾವಿರದ ನಾಲ್ಕರ ಮಟ್ಟ ಏನಿದ್ರು ಅನ್ನೋದನ್ನು ನಾನು ಕೇಳಕ್ಕೆ ಇಷ್ಟಪಡ್ತೀನಿ ಮೊದಲು ಇವರು. ಆಮೇಲೆ ಸಮಾಜಕ್ಕೆ ಏನು ಕೊಡುಗೆ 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 ಅಂತ ಮಾತಾಡ್ತಾರಲ್ಲ ಇವರು, ಏನೇನು ಕೊಡುಗೆ ಕೊಟ್ಟಿಲ್ಲ ನನಗೆ ಗೊತ್ತಿಲ್ಲ. ಹಾಂ, ಇದೇ ಹೋರಾಟ ನಡೆದಂಥ ಸಂದರ್ಭದಲ್ಲಿ ನಾವು ಪಾದಯಾತ್ರೆಯನ್ನು ಪ್ರಾರಂಭ ಮಾಡ್ಬೇಕಂದಾಗ ಈ ರಾಜ್ಯದ ಒಬ್ಬ ಮುಖ್ಯಮಂತ್ರಿಗಳ ಫೋನ್ ಬರ್ತದೆ ಬೆಳಿಗ್ಗೆ ಏಳುವರೆಗೆ, ನಮ್ಮದು ನಾಳೆ ಅಂದರೆ ಬೆಳಿಗ್ಗೆ ಹೋರಾಟ ಸಭೆಯನ್ನು ಪ್ರಾರಂಭ ಮಾಡೋಕ್ಕೆ ನಾವು ಕರೆದಿ ಕರೆ ಕೊಟ್ಟಿದ್ವಿ ಇಡೀ ರಾಜ್ಯದ ಜನರಿಗೆ. ನಮ್ಮ ಪೂಜ್ಯರಿಗೆ ಒಂದು ಫೋನ್ ಬರುತ್ತೆ, ಬಸವಜಯ ಮೃತ್ಯುಂಜಯ ಸ್ವಾಮಿಗಳಿಗೆ, ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳು, ಒಬ್ಬ ಪ್ರಭಾವಿ ಸಚಿವರು ಫೋನ್ ಹಚ್ಚಿಸ್ತಾರ, ಫೋನ್ ಹಚ್ಚಿ ಕೊಡ್ತಾರ, ನೀವು ಈ ಹೋರಾಟವನ್ನು ಕೈ ಬಿಡಬೇಕು, ನಾಳೆ ಮಾಡುವಂಥ ಸಭೆ ನಿಲ್ಲಿಸಬೇಕು. ಅವಾಗ ನಮ್ಮ ಪೂಜ್ಯರು ಇವರು ಮಕ್ಕಳನ್ನ ಬಿಟ್ಟಿದ್ರು, ತಾವು ಬಂದಿದ್ರಿ ಅವತ್ತು, ಬಹುತೇಕ ಈ ಬಾಗಲಕೋಟೆ ಮಾಧ್ಯಮದವ್ರು ಎಲ್ಲರೂ ಬಂದಿದ್ರಿ, ಸಾಕ್ಷಿಯಾಗಿದ್ರಿ. ನಾನು ಕೂಡ ಬಂದೆ. ಯಾಕ್ರಿ ಬುದ್ಧಿ ಈ ನಿರ್ಧಾರ ಅಂದ್ಕೊಳ್ಳಿ ಮುಖ್ಯಮಂತ್ರಿಗಳು ಫೋನ್ ಮಾಡಿಬಿಟ್ರ ಅಂತ. ಮುಖ್ಯಮಂತ್ರಿ ಮಾಡಿದ್ರೆ ಏನು ಮೀಸಲಾತಿ ಕೊಡ್ತಾರಂತ ಘೋಷಣೆ ಮಾಡಿದ್ರಲ್ಲಪ್ಪ. ಬೆಳಗಾವದಲ್ಲಿ ಇವರು ಪ್ರಥಮವಾಗಿ ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದಾಗ ಆರು ತಿಂಗಳಲ್ಲಿ ನಾನು ಮೀಸಲಾತಿಯನ್ನು ಕೊಡ್ತೀನಿ ಅಂತೇಳಿ ಪ್ರಮಾಣ ಮಾಡಿದಂಥ ಮುಖ್ಯಮಂತ್ರಿಗಳು ಅವತ್ತು ಫೋನ್ ಮಾಡ್ತಾರೆ, ಈ ಹೋರಾಟ ಮಾಡಬೇಡ್ರಿ ಅಂತ ಹೇಳ್ತಾರೆ. ಅವ್ರು ನಮ್ಮವರೇ, ನಮ್ಮ ಮಂತ್ರಿಗಳೇ, ಮಂತ್ರಿ ಆದ ತಕ್ಷಣ ಅವ್ರು ಫೋನ್ ಮಾಡಿಸ್ತಾರೆ. ಇದು ಆಗಿದ್ದು. ಪೂಜ್ಯರು ಮಕ್ಕೊಂಡ್ರು. ನಾನು ಹೋದೆ, ಯಾವ ಬಸವನಗುಡಿ Yatnal ಇದ್ದಿಲ್ಲ, ಏನೂ ಇಲ್ಲ, ಉದ್ಘಾಟನೆಗೆ ಬಂದ ಮನುಷ್ಯ ಅಷ್ಟೇ. ಆ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಬಂದಾನ.
ಅದರ ಪೂರ್ವ ತಯಾರಿ ನಾಲ್ಕು ತಿಂಗಳಾಗಿದೆ
ಪೂರ್ವ ತಯಾರಿ ನಾಲ್ಕು ತಿಂಗಳಿಂದ ಮಾಡಿದ್ವಿ ನಾವು ಅದನ್ನ.
ರಾಜ್ಯ.